ಏನು ಈ ದಿನ ನಂದು ಐವತ್ತ ನಾಲ್ಕನೇ ವರ್ಷ ಹುಟ್ಟುಹಬ್ಬದ ಪ್ರಯುಕ್ತ ವಿಭಿನ್ನವಾಗಿ ಆಚರಣೆ ಮಾಡಿಕೊಂಡ್ರಿ. ಈ ವಿಭಿನ್ನ ಆಚರಣೆ ಏನಪ್ಪ ಅಂದರೆ, ಇವತ್ತು ಬಡ ಮಹಿಳೆಯರಿಗೂ ಮತ್ತು ಬಡ ಮುದುಕರಿಗೆ ಸೀರೆ ಮತ್ತು ಕಂಬಳಿ ವಿತರಣೆ ಮಾಡಿದ್ನಿ ನನ್ನ ಹುಟ್ಟುಹಬ್ಬದ ಪ್ರಯುಕ್ತ. ನನ್ನ ಹುಟ್ಟುಹಬ್ಬಕ್ಕೆ ಎಲ್ಲ ಜನ, ನನ್ನ ಕುಲ ಬಾಂಧವರು, ಬಂಧು ಬಳಗ ಎಲ್ಲ ಬಂದು, ನನ್ನ ಸ್ನೇಹಿತರು ಎಲ್ಲ, ನನ್ನ ಸಂಘದ ಪದಾಧಿಕಾರಿಗಳು ಬಂದು ನನ್ನ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದ್ದಕ್ಕೆ ಮತ್ತು ಬಂದಂಥ ಎಲ್ರಿಗೂ ನನ್ನ ಹೃತ್ಪೂರ್ವಕ ಹೃತ್ಪೂರ್ವಕವಾದ ವಂದನೆಗಳು ಮತ್ತು ಶುಭ ಕೋರ್ತಾ ಇದ್ದೇನೆ.
ಇದು ಆನೇಕಲ್ ತಾಲೂಕು ತಿಮ್ಸಂದ್ರ ಗ್ರಾಮದಲ್ಲಿ ಮರಸೂರು ಕೃಷ್ಣಪ್ಪನವರದು ಐವತ್ನಾಲ್ಕನೇ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದ್ದೀವಿ. ಆ ಆಚರಣೆಯಲ್ಲಿ ಎಲ್ಲ ಬಂಧು ಬಾಂಧವರು ಮತ್ತು ಮಾಧ್ಯಮ ಮಿತ್ರರು ಹಾಗೂ ಇಲ್ಲಿ ಬಡ ಹೆಣ್ಣು ಮಕ್ಕಳು ಮತ್ತು ಬಡ ಜನಗಳಿಗೆ ಸೀರೆ ವಿತರಣೆ ಮಾಡಿದ್ದಾರೆ ಮತ್ತು ಊಟದ ವ್ಯವಸ್ಥೆ ಮಾಡಿದ್ದಾರೆ, ನೀರಿನ ವ್ಯವಸ್ಥೆ ಮಾಡಿದ್ದಾರೆ ಮತ್ತು ಬೆಡ್ಶೀಟ್ ವಿತರಣೆ ಮಾಡಿದ್ದಾರೆ. ಹಾಗೆ ಹಲವಾರು ಕಾರ್ಯಕ್ರಮಗಳಲ್ಲಿ ಅವ್ರು ಎಲ್ಲಿ ಬಡವರು ಅಂತ ಹೇಳ್ತಾರೆ, ಅವ್ರು ಸ್ಪಂದಿಸ್ತಾ ಅವ್ರಿಗೆ ಅವ್ರಿಗೆ ಏನು ಕಷ್ಟ ಇದೆ ಅಂತೇಳಿ ಅವ್ರ ಮನೆ ಮನೆಗೂ ಹೋಗಿ ಅವರು ಒಂದು ಉನ್ನತವಾದ ಒಂದು ಕೆಲಸವನ್ನು ಮಾಡ್ತಿದ್ದಾರೆ. ಅವ್ರ ಹಿಂದೆ ನಾವೆಲ್ಲ ಇರ್ತೀವಿ ಅಂತೇಳಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕರ ಸಂಘ ಏನು ರಾಜ್ಯ ಸಂಸ್ಥಾಪಕರಾದ ಡಾಕ್ಟರ್ ಮರಸೂರು ಕೃಷ್ಣಪ್ಪರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ನಮ್ಮೆಲ್ಲರ ಮುಖಾಂತರ ಹೇಳ್ತಾ ಇದ್ದೀವಿ. ಜೈ ಹಿಂದ್.
ಕೃಷ್ಣಪ್ಪ ಅವರ ಐವತ್ನಾಲ್ಕನೇ ಹುಟ್ಟ ಸಂದರ್ಭ ಇವತ್ತು ಎಸ್ ತಿಮ್ಮಸಂದ್ರ ಗ್ರಾಮದಲ್ಲಿ ಅದ್ದೂರಿಯಾಗಿ ನಡೆದಿದೆ. ಆತನ ಸಮಾಜ ಸೇವಕನಾಗಿ ದಲಿತ ಸಂಘರ್ಷ ಸಮಿತಿಯ ಅಂಬೇಡ್ಕರ್ ಯುವಕ ಸಂಘದ ಅಧ್ಯಕ್ಷ ಸಂಸ್ಥಾಪಕನಾಗಿ ಇವತ್ತೇನು ಹುಟ್ಟಹಬ್ಬ ಆಚರಿಸಿದ್ದೀರಿ. ಇವತ್ತು ಜನ ನೋಡ್ತಾ ಇದ್ದೀರಿ, ಮಾಧ್ಯಮ ಮಿತ್ರರು ನೋಡ್ತಾ ಇದ್ದೀರಿ, ಸಾರ್ವಜನಿಕರು ನೋಡ್ತಾ ಇದ್ದಾರೆ. ಅವರಿಗೆ ಆರೋಗ್ಯ ಐಶ್ವರ್ಯ ಕೊಟ್ಟು ನೂರು ವರ್ಷಗಳ ಕಾಲ ಬಾಳಿ ಅವರು ಸುಖವಾಗಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಕೆಲಸ ಕಾರ್ಯಗಳನ್ನು ಮಾಡಿ ಸಮಾಜದಲ್ಲಿ ಒಂದು ಗುರಿಯನ್ನು ಮುಟ್ಟಿ ಅವರ ಒಂದು ಕರ್ತ ಒಂದು ಕಾರ್ಯಗಳಲ್ಲಿ ನಿಷ್ಠೆ, ಸಮಾನತೆ, ಸಂಘಟನೆ, ಹೋರಾಟ ಏನಿದೆಯೋ ಅದರ ಪ್ರಕಾರವಾಗಿ ಅವರು ಬೆಳೆದು ಉನ್ನತ ಮಟ್ಟಕ್ಕೆ ಬೆಳೆದು ಬಡವರಿಗೆ, ಶೋಷಿತ ವರ್ಗದವರಿಗೆ ಎಲ್ಲರಿಗೂ ಸಮಾನವಾದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೇಳಿದ ಸಿದ್ಧಾಂತ ತತ್ವಗಳಿಗೆ ಸಮಾನತೆಯಲ್ಲಿ ಅವರು ಇಳಿದು ಇದೇ ರೀತಿಯಾಗಿ ನಡೀಲಿ ಎಂಬುದಾಗಿ ಆಶಿಸ್ತಾ ಇವತ್ತು ಮಾಧ್ಯಮ ಮಿತ್ರರಿಗೂ ಸಾರ್ವಜನಿಕರಿಗೂ ಬಂದು ಹೋಗಿರ್ತಕ್ಕಂಥ ಎಲ್ಲ ಕಾರ್ಯಕರ್ತರಿಗೂ ಧನ್ಯವಾದಗಳನ್ನು ಸಲ್ಲಿಸ್ತಾ ಬಂಧು ಮಿತ್ರರಿಗೂ ನಾವು ಜೈ ಭೀಮ್ ಆಗ ಹಾಗೂ ಮಹಿಳೆಯರಿಗೆ ನೂರಾರು ಸಂಖ್ಯೆಯಲ್ಲಿ ಅವರಿಗೆ ಸೀರೆ ವಿತರಣೆ ಆಗಿರ್ಬೋದು, ಮತ್ತು ಪುರುಷರಿಗೆ ಬೆಡ್ಶೀಟ್ ವಿತರಣೆ ಆಗಿರ್ಬೋದು, ಊಟದ ವ್ಯವಸ್ಥೆ ಇರ್ಬೋದು, ಆ ಕ್ರಮವಾಗಿ ಎಲ್ಲ ರೀತಿಯಲ್ಲಾಗಿ ನಿರಂತರವಾಗಿ ನಡೆದಿದೆ. ಇದುವರೆಗೂ ಎಲ್ಲ ಸಾರ್ವಜನಿಕ ಸಹಕರಿಸಿ ಇದುವರೆಗೂ ನಮಗೆ ಅವರಿಗೆ ಎಲ್ಲ ರೀತಿಯಲ್ಲಾಗಿ ಅವರಿಗೆ ಶುಭ ಕೋರ್ತಾ ಅವರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ತಮ್ಮ ಧನ್ಯವಾದಗಳನ್ನು ನೀವು ನಿಮಗೂ ಮತ್ತು ಎಲ್ಲರಿಗೂ ಮಾಧ್ಯಮ ಮಿತ್ರರಿಗೂ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀವಿ. ಜೈ ಭೀಮ್, ಜೈ ಕರ್ನಾಟಕ.
ಐವತ್ನಾಲ್ಕನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಾಲೂಕಿನ ಜನತೆ ಪರವಾಗಿ ಈ ಮೂಲಕ ನಾನು ಕೋರಬಯಸುತ್ತೇನೆ. ದೇವರು ಸಂಘಟನೆ ಮತ್ತು ಬಡವರ ಸೇವೆ ಮಾಡೋದಕ್ಕೆ ಭಗವಂತ ಆತನಿಗೆ ಇನ್ನೂ ಹೆಚ್ಚಿನ ಶಕ್ತಿಯನ್ನು ಕೊಡಲಿ, ಆರೋಗ್ಯ ಐಶ್ವರ್ಯ ಕೊಡಲಿ, ಕಾನೂನು ಅಡಿಯಲ್ಲಿ ಬಡಬಗ್ಗರಿಗೆ ಸಹಾಯ ಮಾಡುತ್ತಾ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಕೆಲಸ ಮಾಡಲಿ ಅಂತ ಈ ಮೂಲಕ ನಾನು ಕೇಳ್ಕೊತಾ ಇದ್ದೇನೆ. ಹಾಗೂ ಇವತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕ ಸಂಘದ ವತಿಯಿಂದ ಕೃಷ್ಣಪ್ಪನವರ ನೇತೃತ್ವದಲ್ಲಿ ಬಂದಿರತಕ್ಕಂಥ ಎಲ್ಲ ಮಹಿಳೆಯರಿಗೆ ಸೀರೆ ವಿತರಣೆ ಮತ್ತು ಪುರುಷರಿಗೆ ಬೆಡ್ಶೀಟ್ ವಿತರಣೆ ಹಾಗೂ ಬಂದಿರತಕ್ಕಂಥ ಎಲ್ಲ ಜನತೆಗೆ ಊಟದ ವ್ಯವಸ್ಥೆಯನ್ನು ಕೂಡ ಏರ್ಪಡಿಸಿದ್ದು, ತಾಲೂಕಲ್ಲಿ ಇನ್ನೂ ಹೆಚ್ಚಿನ ರೀತಿ ಸಂಘಟನೆ ಮಾಡಿ ಒಳ್ಳೊಳ್ಳೆ ಕೆಲಸ ಮಾಡಲಿ ಅಂತ ಈ ಸಂದರ್ಭದಲ್ಲಿ ನಾನು ಕೇಳ್ಕೊತಾ ಇದ್ದೀನಿ.
ಅವರ ಹುಟ್ಟುಹಬ್ಬದ ಐವತ್ನಾಲ್ಕನೇ ಹುಟ್ಟುಹಬ್ಬದ ಶುಭಾಶಯಗಳು ಕೋರುತ್ತಾ, ಈ ಮೂಲಕ ಕೇಳಿಕೊಳ್ಳೋದು, ಬಿ ಎಂ ನ್ಯೂಸ್ ಮೂಲಕ ನಾವು ಹೇಳುವುದೇನೆಂದರೆ, ದೀನ ದಲಿತರ ಬಡವರ ಬಂಧು ಎಂ ಕೃಷ್ಣಪ್ಪನವರಾದ ಅವರ ಜನ್ಮದಿನದ ಅಂಗವಾಗಿ ಮಹಿಳೆಯರ ಮಹಿಳೆಯರಿಗಾಗಿ ಸೀರೆ ವಿತರಣೆ, ಸ ನೂರಾರು ಸಂಖ್ಯೆ ಜನರಲ್ಲಿ ಸೇರಿಸಿ ಸೀರೆ ವಿತರಣೆ ಮತ್ತು ಕಂ ಕಂಬಳಿ ಬೆಡ್ಶೀಟ್ ವಿತರಣೆ ಮಾಡಿರುವ, ಹುಟ್ಟುಹಬ್ಬದ ಸಲುವಾಗಿ ಮಾಡಿರುವ ಎಂ ಕೃಷ್ಣಪ್ಪನವರು ಸಮಾಜಮುಖಿಯಾಗಿ ಬಹಳ ಬಹಳ ಕೆಲಸ ಹೆಚ್ಚಿನ ಸಂಖ್ಯೆಯಲ್ಲಿ ಮಾಡುತ್ತಿದ್ದು, ಅವರಿಗೆ ಇನ್ನೂ ಹೆಚ್ಚಿನ ದೇವರು ಶಕ್ತಿ ಮತ್ತು ಚೈತನ್ಯ ತುಂಬಲೆಂದು ನಾವು ಕೋರುತ್ತೇವೆ ಬಿ ಎಂ ನ್ಯೂಸ್ ಮುಖಾಂತರ. ತಮಗೂ ಧನ್ಯವಾದಗಳು.
ಎಲ್ಲರಿಗೂ ಜೈ ಭೀಮ್. ಇವತ್ತೇನು ನಮ್ಮ ಆನೇಕಲ್ ತಾಲೂಕು ಎಸ್ ತಿಮ್ಮಸಂದ್ರ ಗ್ರಾಮದಲ್ಲಿ ಮರಸೂರು ಡಾಕ್ಟರ್ ಎಂ ಕೃಷ್ಣಪ್ಪನವರ ಐವತ್ನಾಲ್ಕನೇ ಹುಟ್ಟುಹಬ್ಬವನ್ನು ಬಹಳ ಒಂದು ಅರ್ಥಪೂರ್ಣವಾಗಿ ಇವತ್ತು ಆಚರಣೆ ಮಾಡಿದ್ದೀವಿ. ಈ ಒಂದು ಹುಟ್ಟುಹಬ್ಬದ ಪ್ರಯುಕ್ತ ಏನು ಬಡ ಮಹಿಳೆಯರಿದ್ದಾರೆ, ಅವ್ರಿಗೆ ಸೀರೆಯನ್ನು ಕೊಡ್ತಕ್ಕಂಥ ಒಂದು ಸಮಾಜ ಒಂದು ಕೆಲಸವನ್ನು ಮಾಡಿದ್ದಾರೆ. ಅದರ ಜೊತೆಗೆ ಹಿರಿಯ ಒಂದು ವೃದ್ಧ ಅಂದರೆ ಹಿರಿಯರೇನಿದ್ದಾರೆ ಅವ್ರಿಗೆ ಬೆಡ್ಶೀಟ್ ಕೊಡ್ತಕ್ಕಂಥ ಒಂದು ಕೆಲಸವನ್ನು ಮಾಡಿದ್ದಾರೆ. ಇದರ ಜೊತೆಗೆ ರಾಜ್ಯಾದ್ಯಂತ ನಮ್ಮ ಕೃಷ್ಣಪ್ಪ ಅಣ್ಣನವರು ನಿಜವಾಗಿಯೂ ಕೂಡ ಇಂಥ ನೂರಾರು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಬರೀ ಒಂದು ಆನೇಕಲ್ ತಾಲೂಕಿಗೆ ಮಾತ್ರ ಸೀಮಿತ ಅಲ್ಲ, ಅವ್ರು ಮಾಡ್ತಾ ಇರ್ತಕ್ಕಂಥ ಒಂದು ಸಮಾಜಮುಖಿ ಕಾರ್ಯಗಳು ಇಡೀ ರಾಜ್ಯಾದ್ಯಂತ ಇವತ್ತು ಅವರು ಏನು ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಅದರಲ್ಲಿ ಅತಿ ಮುಖ್ಯವಾಗಿ ಬಡವರಿಗೆ ಏನಾದರೂ ತೊಂದರೆ ಇದೆ, ಒಂದು ಕಷ್ಟ ಇದೆ ಅಂದಿದ ತಕ್ಷಣ ನಿಜವಾಗಿಯೂ ಕೂಡ ಎಲ್ಲ ಜನತೆಗೆ ಯಾವುದೇ ಒಂದು ಭೇದ ಭಾವ ಮಾಡ್ದಿರಾ ತಮ್ಮ ಕೈಲಾದಂಥ ಒಂದು ಸಹಕಾರವನ್ನ ಸಹಾಯವನ್ನ ಮಾಡ್ತಾ ಬಂದಿದ್ದಾರೆ.
ಅವ್ರಿಗೆ ನಾನು ಹೇಳ್ತಕ್ಕಂಥ ಒಂದು ಅಭಿಲಾಷೆ ಏನಪ್ಪ ಅಂತಂದ್ರೆ, ಇಂಥ ವ್ಯಕ್ತಿಗಳು ಒಂದು ಸಂಘಟನೆಯನ್ನು ಕಟ್ಕೊಂಡಿರ್ತಕ್ಕಂಥ ಒಬ್ಬ ವ್ಯಕ್ತಿ ಇಷ್ಟೆಲ್ಲ ಸಮಾಜ ಸೇವೆಗಳನ್ನ ಮಾಡ್ತಾ ಇದ್ದಾರೆ ಅಂತಂದ್ರೆ ನಿಜವಾಗಿಯೂ ಕೂಡ ಇಂಥ ವ್ಯಕ್ತಿಗಳು ಇವತ್ತು ನಮ್ಮ ಸಮಾಜಕ್ಕೆ ಬೇಕಾಗಿದೆ.
ಹ್ಞೂ ಇಲ್ಲ ಇಲ್ಲ, ಒಂದು ಹಾಫ್ ಆನ್ ಅವರ್. ಹ್ಞೂ,
ಇಂಥವರು ಒಂದು ರಾಜಕೀಯ ಒಂದು ಕಡೆ ಅವರು ಬರಬೇಕಾಗುತ್ತೆ.
ಇರು, ನಾನು ಹೇಳ್ತೀನಿ ಬರೋದು.
ಬಂದು ನಿಜವಾಗಿಯೂ ಕೂಡ ಅವರು ಏನು ಜನತೆಯ ಒಂದು ಸೇವೆಯನ್ನ ಮಾಡಬೇಕು ಸೊ ಅಂತ ನಾನು ಒಂದು ಅಭಿಲಾಷೆಯನ್ನ ವ್ಯಕ್ತಪಡಿಸ್ತೀನಿ. ಅವ್ರಿಗೆ ಏನು ಆಸೆ ಇದೆ ನಮಗಂತೂ ಗೊತ್ತಿಲ್ಲ, ಆದರೆ ಖಂಡಿತವಾಗ್ಲೂ ಇಂಥ ವ್ಯಕ್ತಿಗಳು ರಾಜಕೀಯಕ್ಕೆ ಬರಬೇಕು. ಪ್ರಸ್ತುತ ಒಂದು ಕಾಲಕ್ಕೆ ಇಂಥ ವ್ಯಕ್ತಿಗಳು ಆಡಳಿತದಲ್ಲಿ ಇರಬೇಕಂತ ನಾನು ಬಯಸ್ತೀನಿ. ಆ ಕೃಷ್ಣಪ್ಪಣ್ಣನವ್ರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಮತ್ತಷ್ಟು ಸಾಧನೆ ಮಾಡ್ತಕ್ಕಂಥ ಒಂದು ಶಕ್ತಿಯನ್ನ ಬಾಬಾ ಸಾಹೇಬರು ಕರುಣಿಸಲಿ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಜೈ ಭೀಮ್.
ಹಾಂ,
ಪುರುಷನ ಹಿಂದೆ ಒಬ್ಬ ಮಹಿಳೆಯ ಒಂದು ಸಹಕಾರ ಇರುತ್ತೆ ಅಂತ ಬಲ್ಲವರು ಹಿರಿಯರು ಹೇಳ್ತಾರೆ. ಸೊ ಅದೇ ರೀತಿ ನಮ್ಮ ಏನು ಆನೇಕಲ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕರ ಸಂಘದ ಒಂದು ರಾಜ್ಯ ಸಮಿತಿಯ ಮಹಿಳಾ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂತಹ ಶ್ರೀಮತಿ ರೇಣುಕಾ ಮೇಡಮ್ ಅವರು ನಮ್ಮ ಕೃಷ್ಣಪ್ಪಣ್ಣನವ್ರಿಗೆ ಯಾವಾಗಲೂ ಕೂಡ ಬೆಂಬಲವಾಗಿರ್ತಾರೆ. ಹಾಗಾಗಿ ಅವರ ಜೀವನನೂ ಕೂಡ ಇನ್ನಷ್ಟು ಉಜ್ವಲವಾಗಲಿ, ಅವರು ಕೂಡ ಸಾಕಷ್ಟು ಎತ್ತರಕ್ಕೆ ಬೆಳಿಬೇಕಂತೇಳಿ ಆಶಿಸ್ತೀನಿ. ಜೈ ಭೀಮ್.
ಹ್ಞೂ.
ಆನೇಕಲ್ಲು ಡಾಕ್ಟರ್ ಬಿ ಅಂಬೇಡ್ಕರ್ ಯುವಕರ ಸಂಘದ ಅಧ್ಯಕ್ಷರು, ಸಂಸ್ಥಾಪಕರು ಆಗಿರುವಂಥ ಎಂ ಮರಸೂರು ಕೃಷ್ಣಪ್ಪನವರಿಗೆ ಈ ದಿನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬುದ್ಧ ಬಸವ ಹೆಸರಿನಲ್ಲಿ ನಾನು ಹುಟ್ಟುಹಬ್ಬವನ್ನು ವಿಶೇಷವಾಗಿ ನಾನು ಹೇಳಕ್ಕೆ ಆಸೆ ಪಡ್ತೀನಿ. ಏನು ಅನೇಕ ಹೋರಾಟಗಳು ಮಾಡ್ಕೊ ಬಂದಿದ್ದಾರೆ. ಮೊನ್ನೆ ನೋಡಬೇಕಾದ್ರೆ ಸಾವಿರಾರು ಜನ ಸ ಜನಸಂಖ್ಯೆ ಸೇರಿ ಮೂಲಭೂತ ಹಕ್ಕುಗಳಿಗಾಗಿ ಹೋರಾಟ ಮಾಡಿದ್ರು. ಯಾರೇ ಅವ್ರ ಮನೆ ಹತ್ರ ಒಂದು ಬಡಪರ ಬಡವರು ಯಾರೇ ಇಲ್ದವ್ರು ಬಂದರೂ ಕೂಡ ಅವ್ರ ಬೈಲಿ ಕೈಯಲ್ಲಿ ಯಾವತ್ತೂ ವಾಪಸ್ ಕಳಿಸಿದ್ದಿಲ್ಲ. ಎಲ್ಲರ ಪರವಾಗಿ ನಿಂತು ಅವ್ರಿಗೆ ಏನು ಬೇಕೋ ಹೆಲ್ಪ್ ಮಾಡ್ತಾರೆ. ಹಾಗೆ ಈಗ ಈ ದಿನ ನೋಡಬೇಕಾದ್ರೆ ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ಸೀರೆ ವಿತರಣೆ ಆಗಿರ್ಬೋದು, ಬಡವರಿಗೆ ಕಂಬಳಿ ವಿತರಣೆ ಆಗಿರ್ಬೋದು, ಊಟದ ವ್ಯವಸ್ಥೆಯನ್ನು ಸಹ ಮಾಡಿದ್ದಾರೆ. ಇಂಥ ಒಂದು ವ್ಯಕ್ತಿ ಇನ್ನೂ ಮುಂದಿನ ದಿನಗಳಲ್ಲಿ ಹೆಚ್ಚಾಗಿ ಹೋರಾಟವನ್ನು ಮೈಗೂಡಿಸಿಕೊಂಡು ಅಂಬೇಡ್ಕರ್ ಮತ್ತು ಬುದ್ಧ ಬಸವನ ಒಂದು ಆಶೀರ್ವಾದ ಅವ್ರಿಗೆ ಸದಾ ಇರಲಿ ಅಂತ ಹೇಳ್ತಾ ನಾವು ಸಹ ಸಂಘಟನೆಯವರಾಗಿರ್ಬೋದು, ಮೇಡಮ್ ರಾಜ್ಯ ಅಧ್ಯಕ್ಷ, ಮಹಿಳಾ ಘಟಕ ರಾಜ್ಯ ಅಧ್ಯಕ್ಷರಾಗಿರ್ಬೋದು, ಎಲ್ಲ ಇದ್ದಾರೆ. ಅವರೆಲ್ಲರೂ ಜೊತೆಲಿದ್ದು ಇನ್ನೂ ಹೆಚ್ಚಾದವ್ರು ಹೋರಾಟ ಮಾಡಲಿ. ಏನು ಸಹೋದರ ಹೇಳೋ ರೀತಿಯಲ್ಲಿ ಇಂಥ ವ್ಯಕ್ತಿಗಳು ನಮಗೆ ಬಹಳ ಮುಖ್ಯ. ರಾಜಕೀಯಕ್ಕೆ ಎಂಟ್ರಿ ಕೊಡಲೇಬೇಕು. ಯಾಕಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ ನನ್ನ ಜನಾಂಗ ಆಳುವ ವರ್ಗವಾಗಿರಬೇಕು ಎಂಬುದು ಅಂತ ಆಸೆ ಪಟ್ಟಿದ್ದಾರೆ. ಅದೇ ರೀತಿಯಲ್ಲಿ ನಮ್ಮ ಜನಾಂಗದ ಪರವಾಗಿ ಅವ್ರು ಬಂದು ಒಂದು ಎಂಟ್ರಿ ಕೊಡಲಿ. ಅವ್ರ ಆಸೆ ಏನಂತ ಗೊತ್ತಿಲ್ಲ, ನಮ್ಮ ಒಂದು ಇದು ಆಸೆ ಅಷ್ಟೆ. ಅದಕ್ಕಾಗಿ ಇನ್ನೊಂದು ಬಾರಿ ಮತ್ತೊಂದು ಬಾರಿ ಅವ್ರ ಹುಟ್ಟುಹಬ್ಬ ವಿಜೃಂಭಣೆಯಿಂದ ಆಚರಣೆ ಆಗಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬುದ್ಧ ಬಸವ ಅವ್ರಿಗೆ ಹೆಚ್ಚಾಗಿ ಒಂದು ಆರೋಗ್ಯ ಆಯುಸ್ಸು ಕೊಡ್ಲಿ ಅಂತ ಹೇಳ್ತಾ ಈ ಸಮಯದಲ್ಲಿ ನನ್ನ ಮಾತುಗಳು ಮುಗಿಸ್ಕೊಳ್ತೀನಿ. ಜೈ ಭೀಮ್.
ಸಂಘದ ರಾಜ್ಯ ಅಧ್ಯಕ್ಷರಾಗಿರುವಂತಹ ಡಾಕ್ಟರ್ ಮರಸೂರು ಎಂ ಕೃಷ್ಣಪ್ಪ ಅವರು ಇವತ್ತು ಹುಟ್ಟುಹಬ್ಬದ ಪ್ರಯುಕ್ತ, ಐವತ್ನಾಲ್ಕನೇ ಹುಟ್ಟುಹಬ್ಬದ ಪ್ರಯುಕ್ತ ಆಚರಣೆ ಮಾಡ್ಕೊಂಡಿದ್ರು. ಸದಾ ಅವರು ಯಾವ ಥರ ಅಂತ ಹೇಳಿದ್ರೆ, ಬಡವರ ಪರ ಇರ್ತಾರೆ, ದಲಿತರ ಪರ ಇರ್ತಾರೆ, ಹಿಂದೂಗಳ ಪರ ಇರ್ತಾರೆ ಅಂತ ಹೇಳ್ಬಿಟ್ಟು ಹೇಳಿ, ಅದಲ್ದಿರ ಸದಾ ಅವರು ಓಡಾಡ ಹೋರಾಟದಲ್ಲಿ ಸದಾ ಚಿರಋಣಿಯಾಗಿ ಇರ್ತಾರೆ ಅಂತ ಹೇಳ್ಬಿಟ್ಟು ನಮ್ಮ ಆಶಯ ಇರ್ತದೆ. ಅದೇ ರೀತಿ ನಾವು ಆಗಿರ್ಬೋದು, ಅಂದರೆ ನಮ್ಮ ಸಂಘಟನೆಯವರ ವತಿಯಿಂದ ಎಲ್ಲರೂ ಸಹ ಸಾಥಾಗಿ ಇರ್ತೀವಿ ಅವ್ರಿಗೆ. ಸಾಥಾಗಿ ಇಲ್ಲದೆ ಇಲ್ಲದೆ ಇದೆಲ್ಲನೂ ಇನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಸಾಥ್ ಕೊಟ್ಟು ಅವ್ರಿಗೆ ಬೆಂಬಲವಾಗಿ ನಿಲ್ತೀವಿ ಅಂತ ಹೇಳ್ಬಿಟ್ಟು ಹೇಳಿ ನಮ್ಮ ಆಶಯವಾಗಿರುತ್ತದೆ. ಅದೇ ರೀತಿ ನಮ್ಮ ಸಹೋದರ ಹೇಳ್ದಂಗೆ ರಾಜಕೀಯಕ್ಕೆ ಇಂಥ ವ್ಯಕ್ತಿಗಳು ಬಂದರೆ ಜಾಸ್ತಿ ಅನುಕೂಲ ಆಗುತ್ತದೆ. ಯಾಕೆ ಅಂತ ಹೇಳ್ಬಿಟ್ಟು ಹೇಳಿದ್ರೆ, ಬಡವರ ಪರ ಇರೋರು ಯಾವತ್ತೇ ಆಗಿರಲಿ ಬಡವರಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಉಪಯೋಗ ಆಗುವ ಥರ ಕೆಲಸಗಳು ಮಾಡ್ತಾರೆ. ಅದ ಅದನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.